ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ
ಜೋಳದ ರೊಟ್ಟಿನ ಯಾವ ರೀತಿ ಮಾಡೋದು ಸುಲಭವಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಅದರ ಜೊತೆಗೆ Hakkiriki soppina pachadiನ ಯಾವ ರೀತಿ ಮಾಡೋದಂತಲೂ ತೋರಿಸ್ಕೊಡ್ತಾ ಇದ್ದೀನಿ.
ಆ್ಯಕ್ಚುಲಿ ನಮ್ಮ ಮನೇಲಿ ರೊಟ್ಟಿ ಯಾವಾಗಲೂ ಇರುತ್ತೆ, 3 ಟೈಮ್ಸ್ನೂ ಇರುತ್ತೆ. ನಮಗೆ ರೊಟ್ಟಿ ಅಂದ್ರೇ ಇಷ್ಟ. ರೊಟ್ಟಿ, ಜೋಳದ ರೊಟ್ಟಿ ಬಂದುಬಿಟ್ಟು ನಮಗೆ ಭಾಳನೇ ಹೆಲ್ತಿ ಒಳ್ಳೆಯದು. ಸೊ ನಿಮಗೆ ಕೂಡ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಜೋಳದ ರೊಟ್ಟಿನ. ಸೊ ಜೋಳದ ರೊಟ್ಟಿ ಹಿಟ್ಟು ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಉಪ್ಪು ಹಾಕಿದ್ದೀನಿ, ಒಂದು ಸ್ವಲ್ಪ ಹಾಕಿದರೆ ಸಾಕು. ಅದನ್ನು ಇವಾಗ ಪಕ್ಕದಲ್ಲಿ ಹಂಚಿಟ್ಕೊಂಡಿದ್ದೀನಿ ರೊಟ್ಟಿ ಮಾಡೋದಕ್ಕೆ. ನೆಕ್ಸ್ಟ್ ಬಟ್ಲದಲ್ಲಿ ನೀರು, ಒಂದು ಸ್ವಲ್ಪ ಬಟ್ಟೆ ಇಟ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀರು ಮತ್ತು ಬಟ್ಟೆ ತೊಗೊಂಡಿದ್ದೀನಿ. ಒಂದು ಕಾಟನ್ ಬಟ್ಟೆ ಯಾವುದಾದ್ರೂ ತೊಗೋಬೋದು. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಇದರಲ್ಲಿ ಹಂಚಲ್ಲಿ ನಾನು ನೀರು ಹಾಕ್ತೀನಿ. ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಂಚಲ್ಲಿ ಹಾಕಲ್ಲ ನೀರು ಅಂದರೆ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಕೂಡ ನೀವು ಬಾಯ್ಲ್ ಮಾಡ್ಕೋಬೋದು, ಕುದಿಸ್ಕೋಬೋದು ನೀರನ್ನ. ಅದು ಬಾಯ್ಲ್ ಆಗೋಷ್ಟೊತ್ತಿಗೆ ಸ್ವಲ್ಪ ಇಲ್ಲಿ ನಾನು ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಲ್ಲ, ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಮ್ಮ ಮನೇಲಿ ರೊಟ್ಟಿ ಇಲ್ಲದೆ ಊಟನೇ ಇಲ್ಲ. ಸೊ ನಮ್ಮ ಮನೇಲಿ ಯಾವಾಗಲೂ ಡೈಲಿ ರೊಟ್ಟಿ ಇದ್ದೇ ಇರುತ್ತೆ. ಜೋಳದ ರೊಟ್ಟಿ 3 ಟೈಮ್ಸ್ ತಿಂದ್ರೂ ನಮಗೆ ಬೇಜಾರಾಗಲ್ಲ.
ಸೊ ನೀರು ಮಾತ್ರ ಈ ರೀತಿ ನೋಡ್ತಾ ಇರ್ಬೋದು. ಇಲ್ಲಿ ಈ ರೀತಿ ಬಾಯ್ಲ್ ಆಗಬೇಕು. ಚೆನ್ನಾಗಿ ಬಾಯ್ಲ್ ಆದಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ನೀರು ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದನ್ನೇ ಇದ್ರಾಗ ಹಿಟ್ಟಲ್ಲೇ ಮಿಕ್ಸ್ ಮಾಡ್ಕೊತೀನಿ. ನೀವು ಒಂದೇ ಸಲ ಹಾಕಿದರೆ ಮೆಜರ್ಮೆಂಟ್ ಗೊತ್ತಾಗಲ್ಲ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ನೀವು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೋದು. ನೋಡ್ತಾ ಇರ್ಬೋದು, ಮುದ್ದೆ ಮಾಡ್ತಿರಲ್ಲ ಆ ಅಳತೆಗೆ ಬರಬೇಕಿದು ಹಿಟ್ಟು. ಇವಾಗ ಕಲಿಸ್ತಾ ಇದ್ದೀನಲ್ಲ ನೋಡಿ, ಸ್ವಲ್ಪ ಮೆತ್ತಗೆ ಅನಿಸಿದರೆ ನಿಮಗೆ ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಫುಲ್ಲು ಚೆನ್ನಾಗಿ ಬಾಯ್ಲ್ ಆಗಿರುತ್ತಲ್ಲ ನೀರು, ಆ ನೀರಲ್ಲಿ ಇದನ್ನ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನಿಮಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ತಣ್ಣ ನೀರಲ್ಲಿ ಕಲಿಸ್ಬಾರ್ದು. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ಇದ್ರ ಮೇಲೆ ಹಿಟ್ಟು ಹಾಕ್ತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ.
ಜೋಳದ ಹಿಟ್ಟಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಲ್ಲ, ಉಪ್ಪು ಹಾಕಲೇಬೇಕು ಅಂತ ಏನಿಲ್ಲ. ಉಪ್ಪು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಟೇಸ್ಟ್ ಇರುತ್ತೆ ಅನ್ನೋಕ್ಕೋಸ್ಕರ ನಾನು ಸ್ವಲ್ಪ ಹಾಕಿದ್ದೀನಿ. ಇವಾಗೆಲ್ಲ ಹೇಗಾಗಿದೆ ಅಂದರೆ ಶುಗರ್ ಇದ್ದವ್ರು ಮಾತ್ರ, ಆರಾಮಿಲ್ದವ್ರಿಗೆ ಮಾತ್ರ ರೊಟ್ಟಿ ತಿನ್ನಬೇಕು ಅಂತ ಅಂದ್ಕೊತಾರೆ. ಬಟ್ ಅವ್ರು ಒಂದೇ ತಿನ್ನೋದಲ್ಲ, ಅದು ಆ ರೋಗಗಳು ಬರೋಕ್ಕೆ ಮುಂಚೆನೇ ನಾವು ಇದೆಲ್ಲ ಜೋಳದ ರೊಟ್ಟಿ ಆ ರೀತಿ ಎಲ್ಲ ಮನೆ ಫುಡ್ಡು ತಿನ್ನೋದ್ರಿಂದ ನಮಗೆ ಯಾವುದೇ ರೀತಿ ರೋಗಗಳು ಬರೋದಿಲ್ಲ. ಸೊ ಡೈಲಿ ನಾವು ರೊಟ್ಟಿ ತಿನ್ನೋದ್ರಿಂದ ಭಾಳನೇ ಹೆಲ್ತಿಗೆ ಒಳ್ಳೆಯದು. ಸೊ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ರೊಟ್ಟಿ ಚೆನ್ನಾಗಿ ಬರ್ತವೆ, ಎಲ್ಲಿ ಅರೆಯೋದಿಲ್ಲ ರೊಟ್ಟಿ ಮಾಡುವಾಗ. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಚೆನ್ನಾಗಿ ನಾದ್ಕೊತಾ ಇದ್ದೀನಿ, ಅದೇ ರೀತಿ ಚೆನ್ನಾಗಿ ನಾದ್ಕೋಬೇಕು. ಇವಾಗ ನೋಡಿ, ನಾದ್ಕೊಂಡ್ಮೇಲೆ ಒಂದು ಸ್ವಲ್ಪ ರೊಟ್ಟಿ ಮಾಡೋಕ್ಕೆ ಒಂದು ಸ್ವಲ್ಪ ಇಷ್ಟು ತೊಗೊತಾ ಇದ್ದೀನಿ. ರೊಟ್ಟಿ ಮಾಡೋಷ್ಟು ನೀವು ಚಪಾತಿ ಮಾಡುವಾಗ ಹೆಂಗೆ ತೊಗೊತೀರಲ್ಲ ಅದೇ ರೀತಿ ತೊಗೋಬೇಕು. ಈ ರೀತಿ ತೊಗೊಂಡು ಪಕ್ಕದಲ್ಲಿ ಒಂದು ಪ್ಲೇಟಲ್ಲಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಜೋಳದ ಹಿಟ್ಟು. ನೋಡಿ, ಈ ರೀತಿ ತೊಗೊಂಡು ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಈ ರೀತಿ ನಾದ್ಕೋಬೇಕು. ಈ ರೀತಿ ನಾದ್ಕೊಂಡು ರೌಂಡ್ ಶೇಪಲ್ಲಿ ಮಾಡಿಕೊಂಡು ಇದನ್ನು ಇದ್ರ ಮೇಲೆ ಒಂದು ಸ್ವಲ್ಪ ನಾನು ಹಿಟ್ಟು ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ಉದ್ಕೋಬೋದು. ನಾನಿಲ್ಲಿ ರೊಟ್ಟಿ ಹೊಡಿತಾ ಇಲ್ಲ, ಇದೇನು ಬಡಿತಾ ಇಲ್ಲ ಇಲ್ಲಿ. ಸೊ ನಾನು ಇದನ್ನು ಉದ್ದುತ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಫುಲ್ ಮೇಲೆ ಅದ್ರ ಮೇಲೆ ಫೋರ್ಸ್ ಬಿಟ್ಟು ನಾವು ಉದ್ಕೋಬಾರ್ದು. ಲೈಟಾಗಿ ಈ ರೀತಿ ನಾನು ನೋಡ್ತಾ ಇರ್ಬೋದು. ನಾನು ಲೈಟಾಗಿ ಇದ್ರ ಮೇಲೆ ಬಿಟ್ಟು ನಾನು ಉದ್ದುತ್ತಾ ಇದ್ದೀನಿ. ಎಡ್ಜಿಗಿರುತ್ತಲ್ಲ, ಎಡ್ಜಿಗೆ ನಾವು ಮಾಡ್ಕೊತ ಹೋದರೆ ನೀಟಾಗಿ ಬರುತ್ತೆ ರೊಟ್ಟಿನ. ಅದ್ರ ಮೇಲೆ ಫುಲ್ಲು ಫೋರ್ಸಾಗಿ ಮಾಡಬಾರ್ದು ಯಾವಾಗಲೂ ರೊಟ್ಟಿ, ಯಾಕಂದರೆ ನಾವು ಮೆತ್ತಗೆ ಕಲಿಸ್ಕೊಂಡಿರ್ತೀವಲ್ವ ರೊಟ್ಟಿ. ಏನು ಚಪಾತಿ, ಗೋಧಿ ಹಿಟ್ಟು ಚಪಾತಿ ಮಾಡ್ತೀರಲ್ವ, ಅದು ಸ್ವಲ್ಪ ಗಟ್ಟಿನೇ ಇರುತ್ತೆ. ಅದಕ್ಕಿಂತ ಇದು ಸ್ವಲ್ಪ ಮೆತ್ತಗಿರುತ್ತೆ, ಅದು ಸ್ಮೂತಾಗಿರುತ್ತೆ ಹಿಟ್ಟು. ಸೊ ಅದಕ್ಕೋಸ್ಕರ ನಾವು ನಿಧಾನವಾಗಿ ಉದ್ಕೋಬೇಕು ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಬಿಸಿನೀರನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಹಾಗೆ ಅದ್ರ ತಕ್ಕಂಗೆ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನಾದ್ಕೊತೀವಿ ಚೆನ್ನಾಗಿ ಅಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಭಾಳನೇ ಈಸಿ, ಆರಾಮಾಗಿ ಮಾಡ್ಕೋಬೋದು. ನೀವು ಕೂಡ ಮಾಡ್ಕೊಳ್ಳಿ. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ರೊಟ್ಟಿ ಭಾಳನೇ ನಮ್ಮ ಹೆಲ್ತಿಗೆ ಒಳ್ಳೆಯದು. ಇವಾಗ ಪಕ್ಕದಲ್ಲಿ ಹಂಚು ನಾವು ಇಟ್ಟಿದ್ದೀವಲ್ವ, ಸೊ ಮೀಡಿಯಮ್ ಉರಿಯಲ್ಲೇ ನಾವು ಇಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನಾವು ಇದು ಮಾಡ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ರೊಟ್ಟಿ. ಇವಾಗ ಹಂಚು ಮೇಲೆ ಹಾಕ್ತೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಹಾಕಬೇಕು. ಫುಲ್ಲು ಉರಿಯಲ್ಲಿಟ್ಟು ಮಾಡೋಕ್ಕೆ ಹೋಗಬೇಡಿ, ಗಟ್ಟಿ ಆಗಿಬಿಡುತ್ತೆ ರೊಟ್ಟಿ. ನಮಗೆ ಸಾಫ್ಟ್ ಮೆತ್ತಗೆ ಬೇಕಲ್ವ, ಸ್ಮೂತ್ ಬೇಕು ರೊಟ್ಟಿ ಅಂದರೆ ನಾವು ಇದು ಮಾಡ್ಕೋಬೇಕು ಮೀಡಿಯಮ್ ಉರಿಯಲ್ಲಿಟ್ಟು. ಇವಾಗ ಅದ್ರ ಮೇಲೆ ನಾನು ನೀರು ಹಚ್ಚಿದ್ದೀನಿ. ಬಟ್ಟೆ ಇಟ್ಕೊಂಡಿದ್ನಲ್ಲ ಅದ್ರ ಮೇಲೆ ರೊಟ್ಟಿ ಮೇಲೆ ನೀರು ಹಚ್ಕೊಂಡಿದ್ದೀನಿ. ಲೈಟಾಗಿ ಹಚ್ಬೇಕು ನೀರು ನೋಡಿ ಈ ರೀತಿ. ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು, ಎಲ್ಲ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲ ಎಡ್ಜ್ ಇರುತ್ತಲ್ಲ, ಎಡ್ಜು ಆ ಸೈಡೆಲ್ಲ ಇದು ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ರೊಟ್ಟಿ ಕೂಡ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನಾವು ಯಾವ ರೀತಿ ಕಲ್ಸ್ಕೊತೀವಿ ಅನ್ನೋದ್ರ ಮೇಲೇ ಇರುತ್ತೆ ರೊಟ್ಟಿ. ಚೆನ್ನಾಗಿ ನಾದ್ಕೋಬೇಕು. ಬಿಸಿ ನೀರಿನಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿರುತ್ತಲ್ಲ ಆ ನೀರಲ್ಲೇ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಅವಾಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನೋಡಿದ್ರಲ್ವ, ನೋಡಿ ಎಷ್ಟು ರೊಟ್ಟಿ ಮಾಡಿದ್ದೀನಿ. ಸೊ ಎಲ್ಲದೂ ತೋರ್ಸೋಕ್ಕಾಗಲ್ಲ, ಒಂದು ತೋರ್ಸೋಣ ಅಂತ ನಿಮಗೆ ತೋರಿಸಿದ್ದೀನಿ. ಸೊ ಇವೆಲ್ಲ ಮಾಡಿದ್ದೀನಿ ನಿಮಗೆ ತೋರಿಸ್ತಾ ಇರೋದು. ಸೊ ಇದ್ರ ಜೊತೆಗೆ ನಾನು ಆಕರಿಕೆ ಸೊಪ್ಪು ಪಚಡಿನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಆ ಸೊಪ್ಪು ನಿಮಗೆಲ್ಲ ಗೊತ್ತಿರುತ್ತೆ, ಒಬ್ರೊಬ್ರಿಗೆ ಗೊತ್ತಿರಲ್ಲ, ಯಾಕಂದರೆ ಅದು ಹಳ್ಳಿ ಊರು ಸೈಡೆಲ್ಲ ಹೊಲದಲ್ಲೆಲ್ಲ ಬೆಳೀತಾರೆ. ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಹೊಲ ಗದ್ದೆಗಳಲ್ಲಿ ಇದಕ್ಕೆ ಅಂತಲೇ ಸಪ್ರೇಟಾಗಿ ಬೆಳೆಯಲ್ಲ, ಅದು ಬೇರೆ ಹಾಕಿರ್ತಾರಲ್ಲ, ಅದ್ರ ಒಡ್ಡು ಅಂತ ಇರ್ತದಲ್ಲ ಹೊಲದಲ್ಲಿ, ಅದು ಸಪ್ರೇಟಾಗಿ ಅದಾಗೆ ಬೆಳೆಯುತ್ತೆ.
ನೋಡ್ತಾ ಇರ್ಬೋದು, ಇದು ಭಾಳ ಸಿಗೋದು ಕಷ್ಟ ಸಿಟಿಗಳಲ್ಲೆಲ್ಲ. ಬಟ್ ನಿಮಗೆ ಸಿಕ್ಕರೆ ಬಿಡಬೇಡಿ, ಭಾಳ ಒಳ್ಳೆಯದು ಹೆಲ್ತ್ಗೆ. ಪ್ರೋಟೀನ್ ಇರುತ್ತೆ, ವಿಟಮಿನ್ ಇ, ಸಿ, ಆಮೇಲೆ ಕಬ್ಬಿಣಾಂಶ ಇರುತ್ತೆ. ನಮ್ಮ ಡೈಜೆಷನ್ಗಾಗಿರ್ಬೋದು, ರಕ್ತ ಶುದ್ಧಿ ಮಾಡುತ್ತೆ, ಭಾಳ ಒಳ್ಳೆಯದು. ಇದನ್ನು ನಾವು ರೊಟ್ಟಿ ಜೊತೆಗೆ ಯಾವ ರೀತಿ ನಾವು ಮಾಡ್ಕೊಂಡು ತಿನ್ನಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಸೊಪ್ಪು ಸಿಕ್ಕರೆ ಮಾತ್ರ ಬಿಡೋಕ್ಕೆ ಹೋಗಬೇಡಿ, ಮಾಡ್ಕೊಳ್ಳಿ. ಸಿಟಿಯಲ್ಲಿ ಸಿಗೋದು ಕಷ್ಟ. ಅಕ್ಕರಿಕೆ ಸೊಪ್ಪು ಅಂತ ಹೇಳ್ತಾರೆ. ಸೊ ಅಕ್ಕರಿಕೆ ಸೊಪ್ಪನ್ನ ನಾನು ಇಲ್ಲಿ ನೋಡಿ ಚೆನ್ನಾಗಿ ವಾಶ್ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಉಪ್ಪು ಹಾಕಿ ಚೆನ್ನಾಗಿ ನೀರು ಹಾಕಿ ವಾಶ್ ಮಾಡ್ಕೊಂಡಿದ್ದೀನಿ. ಈ ವಾಶ್ ಮಾಡಿಕೊಂಡು ಈ ರೀತಿ ಸಣ್ಣ ಸಣ್ಣಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಸೊಪ್ಪು. ಇದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಖಾರದ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಕು. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಜಾಸ್ತಿ ಹಾಕಬೇಡಿ, ಯಾಕಂದರೆ ನಾವು ಖಾರದ ಪುಡಿಯಲ್ಲಿ ಕೂಡ ಉಪ್ಪು ಇರುತ್ತೆ. ಸೊ ಸೊಪ್ಪು ಬಂದುಬಿಟ್ಟು ಜಾಸ್ತಿ ತೊಗೊಳಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇದು ಗುರಳ ಅಂತೀವಿ ನಮ್ಮ ಇದರಲ್ಲಿ, ಹುಚ್ಚೆಳ್ಳು ಅಂತೀರಲ್ಲ, ಆ ಹುಚ್ಚೆಳ್ಳು ಪೌಡರು ಇದು. ಈ ಪೌಡರ್ ನಿಮಗೆ ಬೇಕು ಅಂದರೆ ನಾನು ಲಿಂಕ್ ಹಾಕಿರ್ತೀನಿ ಮೇಲೆ, ಆ ಲಿಂಕ್ ನೋಡ್ಕೊಳ್ಳಿ. ಈ ಪೌಡರ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಭಾಳನೇ ಟೇಸ್ಟಿಯಾಗಿರುತ್ತೆ. ಇದನ್ನು ಬಂದುಬಿಟ್ಟು ನೀವು ರೊಟ್ಟಿ ಜೊತೆಗೆ ಮಾಡಿಕೊಂಡು ತಿನ್ಬೋದು ಪಚ್ಚಡಿನ. ಈ ಸೊಪ್ಪು ಭಾಳನೇ ಹೆಲ್ತಿಗೆ ಒಳ್ಳೆಯದು. ಈ ರೀತಿ ನಾವು ರೊಟ್ಟಿ ಜೊತೆಗೆ ಮಾಡ್ಕೊಂಡು ತಿನ್ನಬೇಕು. ನಿಮಗೆ ಈ ರೀತಿ ಎಲ್ಲ ಖಾರದ ಪುಡಿ ಇವೆಲ್ಲ ಹಾಕಿರೋದ್ರಿಂದ ನಿಮಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ರೊಟ್ಟಿ ಜೊತೆಗೆ. ನೀವು ಕೂಡ ಒಂದು ಸಲ ಮಾಡ್ಕೊಳ್ಳಿ. ನೀವು ಏನಾದರೂ ಹೆಸ್ರು ಕಾಳು ಪಲ್ಯ, ಆಮೇಲೆ ಇವೇನಾದ್ರು ಕಾಳು ಪಲ್ಯಗಳು ಮಾಡಿರ್ತೀರಲ್ವ, ಆ ಕಾಳು ಪಲ್ಯ ಜೊತೆಗೆ ನೀವು ತಿನ್ನೋದ್ರಿಂದ ಭಾಳನೇ ಟೇಸ್ಟಿಯಾಗಿರುತ್ತೆ. ಸೊ ನನಗಂತೂ ಬಾಯಲ್ಲಿ ನೀರೇ ಬರ್ತಾಯಿದೆ, ಅಷ್ಟು ಟೇಸ್ಟ್ ಇರುತ್ತೆ ಇದು. ಸೊ ನೀವು ಒಂದು ಸಲ ಮಾಡ್ಕೊಳ್ಳಿ, ನಿಮಗೆ ಸಿಕ್ಕರೆ ಈ ಸೊಪ್ಪು ಮಾತ್ರ ಬಿಡೋಕೆ ಹೋಗಬೇಡಿ, ಮಾಡ್ಕೊಳ್ಳಿ. ನೋಡಿ ಈ ರೀತಿ ಎಲ್ಲ ನಾನು ಮಡಿಕೆ ಕಾಳು ಮಾಡ್ಕೊಂಡಿದ್ದೆ. ಆ ಮಡಿಕೆ ಕಾಳು ಜೊತೆಗೆ ಈ ಸೊಪ್ಪು ಮತ್ತು ಸೌತೆಕಾಯಿ, ಶೇಂಗಾ ಪುಡಿ ಇವೆಲ್ಲ ಮಾಡ್ಕೊಂಡಿದ್ದೀನಿ. ಇದನ್ನು ತಿನ್ನೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಭಾಳನೇ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ಶೇಂಗಾ ಪುಡಿದು ಏನಾದರೂ ಬೇಕು ಅಂದರೆ ಅದು ಕೂಡ ಲಿಂಕ್ ಹಾಕಿರ್ತೀನಿ, ಅದನ್ನು ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ವೀಡಿಯೋ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಭಾಳನೇ ಟೇಸ್ಟಿಯಾಗಿದೆ, ಸೂಪರ್ ಆಗಿದೆ. ನೋಡ್ತಾ ಇರ್ಬೋದು. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಲೈಕ್ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ. ಸೊ ನಿಮಗೆ ಇನ್ನೂ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿನೂ ಮತ್ತೆ ಇನ್ನೂ ಒಳ್ಳೆ ವೀಡಿಯೋದೊಂದಿಗೆ ಮತ್ತೆ ನಾನು ಸಿಗ್ತೀನಿ.